ನಮಸ್ಕಾರ, parimala cooking ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಪಲ್ಯ ಮಾಡಿದ್ವಿ ಅಂತಂದರೆ ಈ ಸಬ್ಬಸಿ ಹಾಗೂ ಹೆಸರುಬೇಳೆ ಎರಡು ಮಿಕ್ಸ್ ಮಾಡಿ ಇವತ್ತು ಮಾಡಿರೋದು. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ನಾವು ಅಂದರೆ ಹೆಸರುಬೇಳೆ ಹಾಗೂ ಹೆಸರುಬೇಳೆ ಅಷ್ಟೇ ನಾವು ವಿಡಿಯೋ, ಹೆಸರುಬೇಳೆ ಗುಗ್ಗರಿ ಅಷ್ಟೇ ನಾವು ವಿಡಿಯೋ ಮಾಡಿದ್ದು. ಇವಾಗ ಸ್ನೇಹಿತರೆ, ಹೆಸರುಬೇಳೆ ಹಾಗೂ ಅಂದರೆ ಸಬ್ಬಸಿ ಎರಡು ಮಿಕ್ಸ್ ಮಾಡಿದ್ರೆ ಯಾವ ಥರ ಒಂದು ಅಡುಗೆ ಬರುತ್ತೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ಉಪ್ಪಿದೆ, ಅದಾದಮೇಲೆ ಇಲ್ಲಿ ಹಾಗೆ ಧನಿಯಾ ಪೌಡ್ರು, ಹಾಗೆ ಇಲ್ಲಿ ಅರಿಶಿಣ ಮಿಕ್ಸ್ ಇದೆ ಈರುಳ್ಳಿ ಜೊತೆ. ಅದಾದಮೇಲೆ ಸಬ್ಬಸಿದೆ, ಅದಾದಮೇಲೆ ಸ್ನೇಹಿತರೆ ಕುಟ್ಟಿರ್ತಕ್ಕಂಥ ಹಸಿಮೆಣಸಿನ ಖಾರ ಇದೆ. ಅದಾದಮೇಲೆ ಸ್ನೇಹಿತರೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಹೆಸರು ಗುಗ್ಗರಿದೆ, ಅಂದರೆ ಹೆಸರು ಬೇಳೆ ಅಂತಲೂ ಕರೀತಾರೆ ಇದಕ್ಕೆ, ಹಾಗೆ ಹೆಸರು ಕಾಳು ಅಂತ ಕೂಡ ಕರೀತಾರೆ. ಅಂದರೆ ಕೆಲವು ಕಡೆ ಅವ್ರವ್ರ ಭಾಷೆಯಲ್ಲಿ ಬೇರೆ ಬೇರೆ ಥರ ಕರೀತಾರೆ ಸ್ನೇಹಿತರೆ. ಅಂದರೆ ಇನ್ನೊಂದು ಹೆಸರು ಕಾಳು ಜೊತೆ ಈ ಸಬ್ಬಸಿ ಹಾಕಿ ಮಾಡಿದ್ರೆ ಯಾವ ಥರ ಅಡುಗೆ ಬರುತ್ತಂತ ನೀವು ಈ ಒಂದು ವಿಡಿಯೋದ ಮೂಲಕ ನೋಡ್ಬೋದು. ಸ್ನೇಹಿತರೆ, ಇನ್ನೊಂದು ಹೆಸರು ಕಾಳು ಜೊತೆ ಸಬ್ಬಸಿ ಪಲ್ಯ ಹಾಕಿ ನೀವು ಅಡುಗೆ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಇವಾಗ ನಮ್ಮ ವೈಫವ್ರು ಏನು ಮಾಡ್ತಿದ್ದಾರೆ ಅಂತಂದರೆ, ಇವಾಗ ಕಡಾಯಿ ಇಟ್ಟವ್ರೆ, ಕಡಾಯಿ ಬಿಸಿಯಾಗಿದೆ, ಇವಾಗ ಎಣ್ಣೆ ಹಾಕ್ತಿದ್ದಾರೆ. ಆ ಎಣ್ಣೆ ಸ್ನೇಹಿತರೆ ಸ್ವಲ್ಪ ಅಂದರೆ ಒಂದರಿಂದ ಒಂದೆರಡು ಮಾತ್ರ ಹಾಕಿ. ಸ್ನೇಹಿತರೆ, ಇನ್ನೊಂದು ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಾವು ಮಾಡುವಂಥ ವಿಡಿಯೋ ಪ್ರತಿಯೊಂದು ವಿಡಿಯೋಗಳು ನೀವು ನೋಡ್ಬೋದು ಸ್ನೇಹಿತರೆ.
Colour colour white colour.
ಸ್ನೇಹಿತರೆ, ಇವಾಗ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಕೂಡ ಹಾಕಿದರು. ಹಾಗೆ ಸ್ನೇಹಿತರೆ, ಅದ್ರ ಜೊತೆ ಅರಿಶಿಣ ನಮ್ಮ ತಾಯಿಯವ್ರು ಮುಂಚೆನೇ ಮಿಕ್ಸ್ ಮಾಡಿಟ್ಟಿದ್ರು. ಸೊ ಹಾಗಾಗಿ ನಿಮಗೆ ಅರಿಶಿಣ ಹಾಕೋದನ್ನು ನಾವು ತೋರ್ಸೋಕ್ಕಾಗೋದಿಲ್ಲ. ಎರಡು ಮಿಕ್ಸ್ ಇರೋದ್ರಿಂದ ಎರಡು ಒಂದೇ ಸಲ ಹಾಕಿದ್ದಾರೆ ಸ್ನೇಹಿತರೆ. ಇನ್ನೊಂದು ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು
ವೈಟ್ ಒಂಥರ ಕೈ ಇದಾಗ್ತದೆ.
ಸ್ನೇಹಿತರೆ. ಇನ್ನೊಂದು ಇದು ಅಂದರೆ ಸಿಂಪಲ್ ಆದ ಒಂದು ಅಡುಗೆ ಅಂತ ಹೇಳಲಾಗುತ್ತೆ, ಅಥವಾ ಸಿಂಪಲ್ ಹಾಗೆ ಮಾಡಿರೋ ಒಂದು ರೆಸಿಪಿ ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಇವಾಗ ಅಂದರೆ ನಾವು ಮುಂಚೆನೇ ಹೆಸರು ಕಾಳು ನಮ್ಮ ತಾಯಿಯವರು ನೀರಲ್ಲಿ ಕುದಿಸಿದ್ರು. ಸೊ ಹಾಗಾಗಿ ನೀವು ಕೂಡ ಮುಂಚೆನೇ ಅಂದರೆ ಬೇಯಿಸಿಟ್ಕೋಬೇಕಾಗುತ್ತೆ. ಈ ಥರ ನೀವು ಬೇಯಿಸಿಟ್ಕೊಂಡಾಗ ಮಾತ್ರ ನಿಮಗೆ ಅಡುಗೆ ತುಂಬ ಬೇಗನೆ ಆಗುತ್ತೆ, ಅಂದರೆ ಟೈಮ್ ಜಾಸ್ತಿ ಹಿಡಿಯೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಒಂದು ಸ್ವಲ್ಪ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ನೀವು ಹಾಕಿರ್ತಕ್ಕಂಥ ಹೆಸರು ಕಾಳು. ಇವಾಗ ಸ್ನೇಹಿತರೆ ಮಿಕ್ಸ್ ಮಾಡ್ತಾಯಿದ್ದಾಳೆ ನಮ್ಮ ವೈಫು, ಇಲ್ಲಿ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಇವಾಗ ಸ್ನೇಹಿತರೆ, ಈ ಟೈಮಲ್ಲಿ ನೀವು ಸಬ್ಬಸಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಸಬ್ಬಸಿ ಆದರೂ ಹಾಕಿ ಅಡುಗೆ ಮಾಡ್ಬೋದು, ಅಥವಾ ಮೆಂತ್ಯ ಪಲ್ಯ ಹಾಕಿ ಕೂಡ ನೀವು ಅಡುಗೆಯನ್ನು ಮಾಡ್ಬೋದು. ಇವಾಗ ಮಿಕ್ಸ್ ಮಾಡ್ತಾಯಿದ್ದಾಳೆ ಸ್ನೇಹಿತರೆ, ಈ ಥರ ಒಂದು ಅಡುಗೆ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಕೂಡ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ಥರ ಒಂದು ಹೆಸರುಕಾಳು ಸಬ್ಬಸಿ ಹೆಸರು ಕಾಳು ಮಾಡಿದಾಗ ಸ್ನೇಹಿತರೆ, ಇದನ್ನು ನೀವು ಪರೋಟದಲ್ಲಿ ಕೂಡ ಊಟ ಮಾಡ್ಬೋದು, ಅಥವಾ ರೊಟ್ಟಿಯಲ್ಲಿ ಊಟ ಮಾಡೋಕ್ಕಂತ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ಚಪಾತಿಯಲ್ಲಿ ಕೂಡ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಎಲ್ಲಿಯಾದರೂ ಟಿಫನ್ ಅಥವಾ ಹೊರಗಡೆ ಹೋಗ್ಬೇಕಾದ್ರೆ ಅಥವಾ ಜಾತ್ರೆ ಸಮಾರಂಭಗಳಿಗೆ ಎಲ್ಲಾದರೂ ಅಂದರೆ ಟೂರ್ ಹೋಗ್ಬೇಕಾದ್ರೆ ನೀವು ಇದನ್ನು ನೀವು ಅಂದರೆ ಟಿಫನ್ ಅಂತ ಮಾಡಿಕೊಂಡು ನೀವು ತಗೊಂಡು ಅಲ್ಲಿಯೂ ಕೂಡ ತುಂಬ ಸೊಗಸಾಗಿ ಕೂಡ ನೀವು ಊಟ ಮಾಡ್ಬೋದು. ಯಾವುದಕ್ಕೆ ತೋಟ ಆಗಿರ್ಬೋದು ಅಥವಾ ಹೊಲದಲ್ಲೇ ಆಗಿರ್ಬೋದು ಅಥವಾ ನೀವು ಕೆಲಸಕ್ಕೆ ಹೋಗೋ ಜಾಗದಲ್ಲೇ ಆಗಿರ್ಬೋದು. ಸ್ನೇಹಿತರೆ, ಈ ಒಂದು ರೆಸಿಪಿ ತುಂಬ ಜನ ಅಂದರೆ ತುಂಬ ಜನ ಇಷ್ಟಪಡ್ತಾರೆ. ಸ್ನೇಹಿತರೆ, ಇವಾಗ ಈ ಒಂದು ಅಡುಗೆ ಒಂದು ಹಂತಕ್ಕೆ ಬಂದಿದೆ. ಇವಾಗ ನಮ್ಮ ವೈಫ್ ಅವರು ಇದು ಹಾಕ್ತಿದ್ದಾರೆ, ಶೇಂಗದ ಪುಡಿ, ಅಂದರೆ ಶೇಂಗದ ಪುಡಿ ಹಾಕ್ತಿದ್ದಾರೆ. ನಿಮ್ಮ ಹತ್ರ ಶೇಂಗದ ಪುಡಿ ಇದ್ದರೆ ಹಾಕಿ, ಅಥವಾ ಇಲ್ಲ ಅಂತಂದರೆ ಹಾಕೋಕೆ ಹೋಗಬೇಡಿ. ಸ್ನೇಹಿತರೆ, ನೀವು ಶೇಂಗದ ಪುಡಿ ಹಾಕಿದ ಮೇಲೆ ಈ ಥರ ನೀವು ತುಂಬ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇನ್ನೊಂದು ಸ್ನೇಹಿತರೆ, ನೀವು ಅಂದರೆ ಪಲ್ಯ ಇವೆಲ್ಲ ಹಾಕಿದಾಗ, ನೀವು ಪ್ರತಿಯೊಂದು ಪದಾರ್ಥ ಹಾಕಿದಾಗ ಆದಷ್ಟು ನಿಮ್ಮ ಒಂದು ಈ ಒಂದು ಗ್ಯಾಸ್ ಉರಿ ಒಂದು ಸ್ವಲ್ಪ ಆದಷ್ಟು ಕಡಿಮೆ ಇದರಲ್ಲಿ ಇಟ್ಕೊಳ್ಳಿ. ಸ್ನೇಹಿತರೆ, ಇದು ನಮ್ಮ ಮನೆ ತೋರಿಸ್ತಾ ಇದೆ ನೀವು ನಿಮಗೆ ಆವಾಗ ಆವಾಗ ವೀಡಿಯೋದಲ್ಲಿ ಇದು ನಮ್ಮ ಮನೆ ಬರ್ತಾಯಿದೆ. ಸ್ನೇಹಿತರೆ, ನಾವಿರೋದು ಬಾಡಿಗೆ ಮನೆಯಲ್ಲಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತ ಕಾಂಪೌಂಡ್ ಇದೆ. ಒಳಗಡೆ ನಾವು ವೀಡಿಯೋ ಮಾಡೋದೆಲ್ಲನೂ. ಎರಡು ಡ್ರಮ್ ಇದ್ದಾವೆ. ಇಲ್ಲಿ ನಮ್ಮ ತಾಯಿಯವರು ನೀರು ಗೀರು ಎಲ್ಲ ತುಂಬೋದು. ಇವಾಗ ಸ್ನೇಹಿತರೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಸ್ವಲ್ಪ ಅಂದರೆ ಧನಿಯಾ ಪೌಡ್ರು ಹಾಗೆ ಎಲ್ಲ ಇಲ್ಲಿ ಇದರಲ್ಲಿ ಸ್ನೇಹಿತರೆ ಮೂರು ಥರ ಮಸಾಲೆ ಇದೆ, ಒಂದೇ ಥರ ಮಸಾಲೆ ಇಲ್ಲ. ನಾವು ಮುಂಚೆನೇ ಮೂರು ಥರ ಮಸಾಲನು ಮಿಕ್ಸ್ ಮಾಡಿ ನಾವು ಇಟ್ಟಿರೋದು. ಸೊ ಹಾಗಾಗಿ ನಿಮ್ಗೆ ಕಾಣಿಸ್ತಿಲ್ಲ ಸ್ನೇಹಿತರೆ. ಇದನ್ನು ನೀವು ಧನಿಯಾ ಪುಡಿ ಆದರೂ ಅಂದ್ಕೊಳ್ಳಿ ಅಥವಾ ಮಸಾಲ ಆದರೂ ಅಂದ್ಕೊಳ್ಳಿ. ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾಳೆ. ನೋಡೋಣ ಸ್ನೇಹಿತರೆ, ಮತ್ತು ನೆಕ್ಸ್ಟ್ ಏನೆಲ್ಲ ಮಾಡ್ಬೋದು. ಸ್ನೇಹಿತರೆ, ನನ್ನ ಪ್ರಕಾರ 100%ದಲ್ಲಿ ಒಂದು 80% ಅಡುಗೆ ಆಗಿದೆ. ಇವಾಗ ಉಪ್ಪು ಹಾಕ್ತಿದ್ದಾಳೆ. ಸ್ನೇಹಿತರೆ, ನಿಮಗೆ ಉಪ್ಪು ನಮ್ಮ ಹತ್ರ ಈ ಥರ ಉಪ್ಪಿದೆ, ಇನ್ನೊಂದು ಉಪ್ಪಿದೆ, ಅದು ಕೂಡ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಉಪ್ಪು ಖಾಲಿ ಆಗಿದ್ದರಿಂದ ನಾವು ಈ ಒಂದು ಉಪ್ಪನ್ನು ನಾವು ಯೂಸ್ ಮಾಡ್ತಿರೋದು. ಇನ್ನೊಂದು ಸ್ನೇಹಿತರೆ, ನೀವು ನಾನ್ ವೆಜ್ಜು ಇವೆಲ್ಲ ಊಟ ಮಾಡೋದಕ್ಕಿಂತ ಹೆಲ್ತಿಗೆ ನನ್ನ ಪ್ರಕಾರ ಈ ಥರ ನೀವು ಊಟ ಮಾಡೋದು ತುಂಬ ನಿಮ್ಮ ಆರೋಗ್ಯ ಕೂಡ ಒಳ್ಳೆಯದಂತ ನಾನು ಹೇಳೋದು. ಯಾಕಂದರೆ ನೀವು daily non veg, chicken, mutton ಅಥವಾ ಏನೇನೋ ಊಟ ಮಾಡೋಕ್ಕಿಂತ ಈ ಥರ ಒಂದು ರೆಸಿಪಿಯನ್ನು ನಿಮ್ಮ ಮನೆಯಲ್ಲೇ ನೀವು ಅಡುಗೆ ಮಾಡಿಕೊಂಡು ನೀವು ಕೂಡ ತುಂಬ ಚೆನ್ನಾಗಿ ಊಟ ಮಾಡ್ಬೋದು. ಹಾಗೆ ಸ್ನೇಹಿತರೆ, ನೀವು ಈ ಥರ ಊಟ ಮಾಡಿದ್ರೆ ನೀವು ಕೂಡ ತುಂಬ ಆರೋಗ್ಯವಾಗಿರ್ತೀರಿ.
ನೋಡಿ ಸ್ನೇಹಿತರೆ, ಮಾಡಿರ್ತಕ್ಕಂಥ ಈ ಒಂದು ರೆಸಿಪಿ ಹೀಗೆಲ್ಲ ಆಗಿದೆ. ನೋಡ್ತಾ ಇರ್ಬೋದು. ಸ್ನೇಹಿತರೆ, ಇನ್ನೂ ಒಂದು ನೀವು ಹೆಸರುಕಾಳು ಪಲ್ಯ ಮಾಡುವಾಗ ಜಾಸ್ತಿ ನೀವು ಸಬ್ಬಸಿ ಈ ಒಂದು ಪಲ್ಯನ ಜಾಸ್ತಿ ಯೂಸ್ ಮಾಡಬಾರ್ದು.
ಸಾಕು, ತಿರು ಸ್ವಲ್ಪ
ಯಾವ ಥರ ಯೂಸ್ ಮಾಡ್ಬೇಕಂದ್ರೆ ಅದರಲ್ಲಿ ಇದೆಯಾ ಅಥವಾ ಇಲ್ಲ ಅಷ್ಟೇ ನೀವು ಅಂದರೆ ಸ್ವಲ್ಪನೇ ಯೂಸ್ ಮಾಡಬೇಕು. ಜಾಸ್ತಿ ಯೂಸ್ ಮಾಡಿದರೆ ಅದೇನಾಗುತ್ತೆ ಅಂತಂದರೆ ಜಾಸ್ತಿ ಆಗಿಬಿಡುತ್ತೆ. ಸೊ ಊಟ ಮಾಡೋದಕ್ಕೆ ನಿಮಗೆ ಇಂಟ್ರೆಸ್ಟ್ ಬರೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಇವಾಗ ಅಡುಗೆ ರೆಡಿಯಾಗಿದೆ. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಸ್ನೇಹಿತರೆ, ಇವಾಗ ಪ್ಲೇಟ್ ಇಟ್ಲು.
ಸ್ವಲ್ಪ ಇದನ್ನ ಭಾರಿ.
ಸ್ನೇಹಿತರೆ, ಇವಾಗ ಚಪಾತಿ ಕೂಡ ಇಡ್ತಾ ಇದ್ದಾಳೆ. ಚಪಾತಿ ಕೂಡ ಇಟ್ಟಾಯಿತು. ಇವಾಗ ನೆಕ್ಸ್ಟು ಕಪ್ ಇಡ್ತಿದ್ದಾಳೆ, ಗ್ಲಾಸಿನ ಕಪ್ಪು.
ಸಾಕು ನೋಡ.
ಇವಾಗ ಕಪ್ಪಲ್ಲಿ ಹಾಕ್ತಾಯಿದ್ದಾಳೆ. ನೋಡಿ ಸ್ನೇಹಿತರೆ, ಇಷ್ಟೊಂದು ಚೆನ್ನಾಗಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಈ ಥರ ಒಂದು ರೆಸಿಪಿ ನಿಮ್ಮ ಮನೆಯಲ್ಲಿ ಕೂಡ ನಿಮಗೆ ಟೈಮು ಅಂದರೆ ಬೇಗ ಮಾಡುವಂಥದ್ದು.
ಸಾಕು.
ಈ ಒಂದು ಅಡುಗೆ ಸಾರಿ ಈ ಒಂದು ರೆಸಿಪಿ ಮಾಡೋದಕ್ಕೆ ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ.
ಸಾಕು.
ಏನಿಲ್ಲ ಅಂತಂದರೆ ಒಂದು 5ರಿಂದ ಒಂದು 10 ನಿಮಿಷದೊಳಗೆ ನಿಮ್ಮ ಒಂದು ಈ ಒಂದು ರೆಸಿಪಿ ರೆಡಿ ಆಗುತ್ತೆ.
ಹ್ಞೂ.
ಸೊ ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನೀವು ಮಾಡುವಂಥ ಬೆಲ್ ಬಟನ್ ಪ್ರೆಸ್ಗೆ ಎಲ್ಲರಿಗಿಂತ ಮುಂಚೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ಮೂಲಕ ನೀವು ಪ್ರತಿಯೊಂದು ವೀಡಿಯೋಗಳನ್ನು ಎಲ್ಲರಿಗಿಂತ ಮುಂಚೆ ನೋಡ್ಬೋದು. ಸ್ನೇಹಿತರೆ, ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ನಗುತ್ತಾರೆ, ನಗಿಸ್ತಾರೆ.
ಬಟನ್.
ಬಾಯ್.